ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to Shruthi Jyanshu Vlog. ಇವತ್ತು ನಾನು ಒಂದು ಒಳ್ಳೆ ಹೆಲ್ತಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗೆ ತುಂಬ ನಿದ್ದೆ ಬರಲ್ಲ, ತುಂಬ ಸುಸ್ತಾಗ್ತಿದೆ ಅನ್ನೋರು ಈ ರೆಸಿಪಿನ ಟ್ರೈ ಮಾಡ್ಬೋದು. ಇವತ್ತು ನಾನು ಗಸಗಸೆ ಪಾಯಸನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ನಾನಿಲ್ಲಿ ಫಸ್ಟು 1 ಬೌಲ್ ಬೆಲ್ಲ ಮತ್ತು 4 ಸ್ಪೂನ್ ಗಸಗಸೆ, 10 ಗೋಡಂಬಿ, 10 ಬಾದಾಮಿ ಮತ್ತು 1 ಸ್ಪೂನ್ ಕಾಯಿ ತುರಿ, 1 ಸ್ಪೂನ್ ಅಕ್ಕಿನ ನೆನೆಸ್ಕೊಂಡಿದ್ದೀನಿ ಮತ್ತು 1 ಬೌಲ್ ಕಾಯಿ ತುರಿನ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ 2ರಿಂದ 3 ಏಲಕ್ಕಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಫಸ್ಟು ಬೆಲ್ಲನ ಕರಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಪಾತ್ರೆನ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ನಾನು 1 ಬೌಲಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು 1ರಿಂದ 2ರಷ್ಟು ಬಟ್ಲಷ್ಟು ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನಾನು ಬೆಲ್ಲ ಪಾಕ ಮಾಡ್ಕೊತಾ ಇಲ್ಲ, ಇಲ್ಲಿ ಜಸ್ಟ್ ನಾನು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಏನಾದರೂ ಕಲ್ಲು ಅಥವಾ ಕಸ ಏನಾದರೂ ಇದ್ದರೆ ಅದನ್ನು ಫಿಲ್ಟ್ರ್ ಮಾಡ್ಕೋಬೋದು ಈಸಿಯಾಗಿ ಅಂತ. ನೋಡಿ, ಈ ಥರ ಮಾಡ್ಕೊತಾ ಇದ್ದೀನಿ. ಫಸ್ಟು ಬೆಲ್ಲ ಕರಗಲಿ. ನೆಕ್ಸ್ಟು ನಾವಿಲ್ಲಿ ಒಂದು ಪ್ಯಾನ್ ತೊಗೊತಾ ಇದ್ದೀವಿ. ಒಂದು ಪ್ಯಾನಲ್ಲಿ ನಾವೀಗ 3ರಿಂದ 4 ಸ್ಪೂನು ಗಸಗಸೆ ಏನು ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಇವಾಗ ನಾವು 10 ಬಾದಾಮಿ, 10 ಗೋಡಂಬಿನ ಅದರೊಳಗೆ ಹಾಕ್ಕೊತಾ ಇದ್ದೀವಿ. ಗಸಗಸೆ, ಬಾದಾಮಿ, ಗೋಡಂಬಿನ ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ತುಪ್ಪ ಸೇರಿಸೋದಾಗಲಿ ಏನೂ ಹಾಕೋದು ಬೇಡ, ಹಾಗೆಯೇ ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈ ಗಸಗಸೆ ಪಾಯಸನ ಚಿಕ್ಕ ಮಕ್ಕಳು, ದೊಡ್ಡವರು ಹಾಗೂ ಎಲ್ಲರೂ ತಿನ್ಬೋದು. ಯಾರು ನಮಗೆ ನಿದ್ದೆ ಬರ್ತಾಯಿಲ್ಲ, ನಮಗೆ ನಿದ್ರಾಹೀನತೆ ಇದೆ, ಮತ್ತು ನಮಗೆ ತುಂಬ ಸುಸ್ತಾಗಿದೆ, ಏನೇ ಕೆಲಸ ಮಾಡಿದ್ರು ತಕ್ಷಣ ಸುಸ್ತಾಗ್ಬಿಡುತ್ತೆ ಅನ್ನೋರು ಈ ಪಾಯಸನ ವಾರಕ್ಕೆ 2 ಸರಿ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿ ಆಗ್ತಾರೆ, ತುಂಬ ಚೆನ್ನಾಗಿ ನಿದ್ದೆನೂ ಕೂಡ ಬರುತ್ತೆ. ಇಲ್ಲಿ ಬಾದಾಮಿ, ಗೋಡಂಬಿ, ಗಸಗಸೆ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಕಾಯಿ ತುರಿನೂ ಸ್ವಲ್ಪ ನಾನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು ಬಾದಾಮಿ, ಗಸಗಸೆ, ಗೋಡಂಬಿ ಮತ್ತು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇದನ್ನು ತುಂಬ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ನಮಗೆಲ್ಲೂ ಗಸಗಸೆ ಕಾಯಿ ತುರಿ ಹತ್ರ ಬಾಯಿಗೆ ಸಿಗಬಾರ್ದು. ಇವಾಗ ನಾನು 1 ಬೌಲ್ ಹಸಿ ಕಾಯಿ ತುರಿನ ಹಾಕ್ತಾಯಿದ್ದೀನಿ ನೋಡಿ. ಮತ್ತು 2ರಿಂದ 3 ಏಲಕ್ಕಿ ಏನಿತ್ತು ಅದನ್ನು ಕೂಡ ನಾನು ಇದರೊಳಗೆ ಸೇರಿಸಿದ್ದೀನಿ. ನಂತರ ನಾನಿಲ್ಲಿ 1 ಸ್ಪೂನಷ್ಟು ಅಕ್ಕಿನ ಏನು ನೆನೆಸಿಟ್ಕೊಂಡಿದ್ದೆ ಅದನ್ನು ಕೂಡ ಇಲ್ಲಿಗೆ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕೆಲವರು ಅಕ್ಕಿನ ಕೂಡ ಹುರ್ಕೊಂಡು ಹಾಕ್ಕೊತಾರೆ, ನಾನಿಲ್ಲಿ ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಈ ಥರ ಮಾಡಿ ನೋಡಿ. ನಂತರ ಇಲ್ಲಿ ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ತುಂಬ ಫೈನಾಗಿ ಪೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ನೈಸಾಗಿ ರುಬ್ಕೋಬೇಕು ಇದನ್ನು, ತುಂಬ ನುಣ್ಣಗೆ ನೋಡಿ ಈ ಥರ. ಇವಾಗ ನಾನು ಒಂದು ಬಾಣಲೆ ತೊಗೊಂಡು ಅದನ್ನು ಕಾಯೋಕ್ಕಿಟ್ಟಿದ್ದೀನಿ. ಕಾದ ನಂತರ ನಾನಿದು ರುಬ್ಬಿದಂಥ ಮಿಶ್ರಣ ಏನಿರುತ್ತೆ ಅದನ್ನು ಬಾಣಲೆಗೆ ಸೇರಿಸ್ತಾ ಇದ್ದೀನಿ.
ಗಸಗಸೆ ಪಾಯಸ ತುಂಬ ತಿಕ್ಕಾಗಿ ಬರಬೇಕು ಅಂದರೆ ಈಗ ಹೇಳೋ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಯಾವುದೇ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಇದ್ದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ನೀರನ್ನ ಸೇರಿಸಿ ಈಗ ಇದನ್ನು ಬಿಸಿ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಹೀಗೆ ಯಾವಾಗಲೂ ಕೈಯಾಡಿಸ್ತಾ ಇರಬೇಕು, ಸ್ವಲ್ಪ ಹೊತ್ತು ಬಿಡೋ ಹಾಗಿಲ್ಲ. ಬಿಟ್ಟರೆ ಅದು ಗಸಗಸೆ ಆ ರುಬ್ಬಿದ ಮಿಶ್ರಣ ಏನಿರುತ್ತೆ ಅದು ಮತ್ತೆ ಸಪ್ರೇಟ್ ಆಗುತ್ತೆ, ನೀರು ಒಂಥರ ಸಪ್ರೇಟ್ ಆಗುತ್ತೆ. ಸೊ ನಮಗೆ ತಿಕ್ಕಾಗಿ ಕ್ರೀಮ್ ಥರ ನಮಗೆ ಪಾಯಸ ಬೇಕಾಗಿರೋದ್ರಿಂದ ಇದನ್ನು ಯಾವಾಗಲೂ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸ್ತಾ ಇದ್ರೇ ಇದು ತಿಕ್ನೆಸ್ಸಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ಇವಾಗ ನಾವು ಇದನ್ನು ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ತಾ ಇರಬೇಕು. ಮತ್ತು ಇದನ್ನು ಹಾಗೆ ಕೈ ತಿರುವಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಸೊ ನಾವಿಲ್ಲಿ ಗಸಗಸೆ ಪಾಯಸನ ತುಂಬ ಗಟ್ಟಿಗೆ ಮಾಡಬಾರ್ದು, ತುಂಬ ತೆಳ್ಳಗೆ ಮಾಡಬಾರ್ದು, ಒಂದು ಮೀಡಿಯಮ್ ತಿಕ್ನೆಸ್ಸಲ್ಲಿ ಇರಬೇಕು. ಈ ಪಾಯಸ ಬಂದುಬಿಟ್ಟು 1 ದಿನದಿಂದ 2 ದಿನದವರೆಗೂ ಇಡಬಹುದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಕುದೀತಿದೆ. ಇದು ಇವಾಗ ಮಿಶ್ರಣ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಮುಂಚೆನೇ ಬೆಲ್ಲ ಕರಸ್ಕೊಂಡಿದ್ನಲ್ಲ, ಆ ಬೆಲ್ಲದ ಪಾಕನ ನಾನಿಲ್ಲಿ ಶೋಧಿಸ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನೀವು ಇನ್ನೂ ಸ್ವಲ್ಪ ನಮಗಿನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದವರು ಇನ್ನೊಂದು ಅರ್ಧ ಬೌಲಷ್ಟು ಬೆಲ್ಲನ ಹಾಕ್ಕೋಬೋದು. ಇದನ್ನು ಸಕ್ಕರೆ ಹಾಕಿ ಕೂಡ ಮಾಡ್ಬೋದು, ಆದರೆ ಬೆಲ್ಲ ಹಾಕಿದ್ರೆ ಇನ್ನೂ ರುಚಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೆಲ್ಲದ ಕರಗಿಸಿದ ನೀರು ಹಾಕಿದ ನಂತರ ಇದನ್ನು ಮತ್ತೆ ಹಾಗೆ ಕೈ ತಿರುವಾಡ್ತಾ ಇರಬೇಕು, ಇಲ್ಲಾಂದರೆ ಅದು ಮತ್ತೆ ಸಪ್ರೇಟ್ ಆಗಿಬಿಡತ್ತೆ, ತಿಕ್ನೆಸ್ಸಾಗಿ ಬರಲ್ಲ. ಸೊ ಆದ್ದರಿಂದ ಇದನ್ನು ಹೀಗೆ ಕೈ ಆಡ್ತಿರಬೇಕು. ಹೀಗೆ ಇದನ್ನು ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೋಡಿ, 5 ನಿಮಿಷದವರೆಗೂ ಚೆನ್ನಾಗಿ ಕುದಿಸಿದ್ರೆ ರುಚಿಕರವಾದ ಗಸಗಸೆ ಪಾಯಸ ರೆಡಿಯಾಗುತ್ತೆ. ಮನೆಯಲ್ಲೇ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಮತ್ತು ತುಂಬ ಕ್ವಿಕ್ಕಾಗಿ ಗಸಗಸೆ ಪಾಯಸನ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ನೀವು ಒಮ್ಮೆ ಈ ಡಿಶ್ನ ಟ್ರೈ ಮಾಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ಯಾರಿಗೆಲ್ಲ ನಿದ್ರಾಹೀನತೆ ಇದೆ ಅನ್ನೋರು ಈ ಡಿಶ್ನ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇವಾಗ ಗಸಗಸೆ ಪಾಯಸ ರೆಡಿಯಾಗಿದೆ, ರೆಡಿ ಟು ಸರ್ವ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you so much for watching my video. Take care, bye.